ಆತ್ಮೀಯ H sixteen News ಸ್ವಾಗತ. ನಾನು ನಿಮ್ಮ ಎಮ್ಮ ಇವತ್ತು ಮಲ್ಲಪ್ಪ ಜೊತೆ ಅವರು. ಇದನ್ನ ಒಂದು ವಿಶೇಷ ಸಂದರ್ಶನ. ಆಲ್ರೆಡಿ ನೀವು ನಮ್ಮ ಅಶೋಕ್ ಪೂಜಾರಿ ಅವರನ್ನು ಬಲ್ರಿ ಮತ್ತು ಈಗ ನಿಮಗೆ ಅವ್ರು ಪರಿಚಿತರು ಆಗಿದ್ದಾರೆ. ಮತ್ತು ಗೋಕಾಕ್ ತಾಲೂಕದಂತೆ ಅವ್ರನ್ನ ಬಿಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ, ಬೆಳಗಾವಿಗೂ ಸಹಿತ ಉತ್ತರ ಕರ್ನಾಟಕಕ್ಕೂ ಸಹಿತ. ಈಗಾಗಲೇ ಉತ್ತರ ಕರ್ನಾಟಕಕ್ಕೆ ಅದರ ಅಭಿವೃದ್ಧಿಗೆ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಸರ್ಕಾರದ ಪ್ರಶ್ನೆ ಮಾಡುವಂಥ ಚಳವಳಿಗಳನ್ನು ಹುಟ್ಟಾಕುವಂಥ ಕೆಲಸಗಳನ್ನು ಮಾಡಲಿಕ್ಕೆ. ಜೊತೆಗೆ ಗೋಕಾಕ್ ಜಿಲ್ಲೆ ಆಗಬೇಕು ಅನ್ನುವಂಥದ್ದಕ್ಕೂ ಹೋರಾಟ ನಡೆಸ್ತಾ ಇದ್ದಾರೆ. ಮತ್ತು ಗೋಕಾಕ್ ಜಿಲ್ಲೆ ಯಾಕೆ ತಡ ಆಗ್ತದೆ ಅನ್ನೋದಕ್ಕೂ ಸಹಿತ ಕಾರಣ ಹುಡುಕ್ತಾ ಇದ್ದಾರೆ. ಅದಕ್ಕೆಲ್ಲದಕ್ಕೂ ಕಾರಣ ಹುಡುಕೋ ಜೊತೆಗೆ ಇವತ್ತು ಈ ಎಲ್ಲ ನೆಲೆಯಲ್ಲಿ ಅವ್ರ ಜೊತೆಗೆ ಒಂದಿಷ್ಟು ಮಾತುಕತೆ. ಯಾಕಪ್ಪ ಅಂತಂದ್ರೆ ಇವತ್ತು ಈ ಮೂರು ಭಾಳ ಅವಶ್ಯ ಇದ್ದಂಥವು. ಉತ್ತರ ಕರ್ನಾಟಕಕ್ಕೆ ನಾವು ಈಗಾಗಲೇ ಗೊತ್ತಿದ್ದಂಗೆ ಕಲ್ಯಾಣ ಕರ್ನಾಟಕ ಭಾಳ ಹಿಂತಿತ್ತು, ಅದಕ್ಕೇನೋ ಒಂದು ತ್ರೀ ಸೆವೆಂಟಿ ಒನ್ ಜೆ ಆಯಿತು, ಅಂಥದ್ದೊಂದು ಇಲ್ಲಾದರೂ ಏನು ಆಗ್ಲಿಕ್ಕೆ ಸಾಧ್ಯ ಉತ್ತರ ಕರ್ನಾಟಕಕ್ಕೆ? ಯಾಕಂದ್ರೆ ಬಾಂಬೆ ಗೌರ್ಮೆಂಟ್ ಅಂತ ನಾವು ಕರ್ಕೊಳ್ತೀವಿ ಈ ಭಾಗದಲ್ಲೇ. ಆ ಎಲ್ಲ ನೆಲೆಯಲ್ಲಿ ಒಂದು ಮೊದಲೇ ಪ್ರಶ್ನೆ ಅಶೋಕ್ ಅವ್ರಿಗೆ, ನೀವು ಹೋರಾಟ ಮಾಡ್ತಾ ಇದ್ದೀರಿ, ಸಭೆ ಕರಿತಾ ಇದ್ದೀರಿ, ಮಾತಾಡ್ತಾ ಇದ್ದೀರಿ, ಈ ಉತ್ತರ ಕರ್ನಾಟಕ ಅಭಿವೃದ್ಧಿ ನಿಮ್ಮ ಹೋರಾಟದಿಂದ ಎಷ್ಟರ ಮಟ್ಟಿಗೆ ಒಂದು ಪ್ರಭಾವ ಆಗ್ಬೋದು?
ಎಲ್ಲರಿಗೂ ಸಹಿತ ನನ್ನ ವಂದನೆಗಳು. ಇವತ್ತು ಸನ್ಮಾನ್ಯ ಶ್ರೀ ಜೋತಾರವರು ಮತ್ತೆ ಸಂದರ್ಶನ ಕರೆದಿದ್ದಾರೆ. ಉದ್ದೇಶ ಇಷ್ಟೇ, ಬೆಳಗಾವಿ ಜಿಲ್ಲೆ ಮತ್ತು ಗೋಕಾಕ್ ನಗರ, ಗೋಕಾಕ್ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ವಿಷಯಗಳು ಚರ್ಚೆ ಆಗಬೇಕು, ಇಲ್ಲಿಯೇ ಬೇಕು ಬೇಡಿಕೆಗಳ ಬಗ್ಗೆ ವಿಮರ್ಶೆ ಆಗಬೇಕು, ಚಿಂತನೆ ಆಗಬೇಕು, ಅದ್ರ ಜೊತೆಗೆ ಸರ್ಕಾರದ ಸ್ಪಂದನೆ ಸಿಗಬೇಕು, ಆ ರೀತಿಯ ಕಾರ್ಯ ಜರುಗಬೇಕು. ಆ ಕಾರಣದಿಂದ ವಿಚಾರ ವಿನಿಮಯ ಸಲುವಾಗಿ ಕರೆದಿದ್ದರು. ಧನ್ಯವಾದಗಳು. ಇವತ್ತು ನಾನು ತಿರುಗಿ ಮೇ ಮತ್ತೆ ಮತ್ತೆ ಅದೇ ವಿಷಯಗಳ ಚರ್ಚೆಗೆ ಹೋಗೋದಿಲ್ಲ. ವಾಸ್ತವವಾಗಿ ಈ ಹಿಂದೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಆಗಲಿ, ಗೋಕಾಕ್ ಅಥವಾ ಬೆಳಗಾವಿ ಜಿಲ್ಲಾ ವಿಭಜನೆ ಬಗ್ಗೆ ಅನೇಕ ವಿಷಯಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೆ ನಾನು. ಇವತ್ತು ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ರು, ಉತ್ತರ ಕರ್ನಾಟಕದ ಬಗ್ಗೆ ಏನು ಏನಾಗಬೇಕು, ಆಗಬೇಕು ಇಲ್ಲೋ, ಏನಾಗಬೇಕು, ಆಗ್ಬೇಕಾದ್ರೆ ಏನು ಮಾಡಬೇಕು ಎಲ್ಲ ಕೇಳಿದ್ರು ಅವರು. ಸರಿ ಐತಿ. ನಾವು ಉತ್ತರ ಕರ್ನಾಟಕ ಬಗ್ಗೆ ಯಾಕೆ ಒತ್ತು ಕೊಟ್ಟು ಒಂದು ಆಂದೋಲನ ರೀತಿಯೊಳಗೆ ಒಂದು ವಿಷಯ ಪ್ರತಿಪಾದನೆ ಮಾಡಕ್ಕೆ ಅಂದರೆ, ಬಹುಶಃ ವಾಸ್ತವ ಸತ್ಯ ಕರ್ನಾಟಕ ರಾಜ್ಯ ಭಾಷೆಯ ಆಧಾರದ ಮೇಲೆ ರಚನೆ ಆಗಿದ್ರು ಸಹಿತ ಅದರ ಹಿಂದಿನ ಮೂಲ ಉದ್ದೇಶ ಅಭಿವೃದ್ಧಿ. ರಾಜ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಭಾಗಗಳ ಸಮಗ್ರ ಅಭಿವೃದ್ಧಿ ಆದಾಗ ಮಾತ್ರ ಅದು ಪರಿಪೂರ್ಣತೆಯನ್ನು ಪಡಿತೈತಿ, ಆ ರಾಜ್ಯಕ್ಕೆ ಒಂದು ಪರಿಪೂರ್ಣತೆ ಬರ್ತದೆ. ಅದು ಹಂಗೆ ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡಿದರೆ, ಅಂಕಿ ಅಂಶಗಳನ್ನು ತುಲನೆ ಮಾಡಿ ನೋಡಿದರೆ, ಅದು ದಕ್ಷಿಣ ಕರ್ನಾಟಕ ಏನು ಅಭಿವೃದ್ಧಿ ಆಗೈತೆ ಆ ರೀತಿಯ ಅಭಿವೃದ್ಧಿ ಉತ್ತರ ಕರ್ನಾಟಕ ಆಗಿಲ್ಲ. ಅದಕ್ಕೆ ಪೂರಕವಾದ ಅಭಿವೃದ್ಧಿ ನಮ್ಮಲ್ಲಿ ಆಗಬೇಕು ಅನ್ನೋಂಥ ಕೂಗ ಮೊದಲಿಂದೂ ಇದೆ. ಆದರೆ ಅದಕ್ಕೆ ಪೂರಕವಾದ ಸ್ಪಂದನೆ ಸಿಕ್ಕಿಲ್ಲ ಅನ್ನೋ ಮಾತನ್ನು ನಾನು ಹಿಂದೂ ಹೇಳಿದ್ದೆ, ಇವತ್ತು ಹೇಳ್ತೀನಿ, ಮುಂದೂ ಹೇಳ್ತೀನಿ. ಬಹುಶಃ ಇವತ್ತು ಹೈದರಾಬಾದ್ ಕರ್ನಾಟಕ ಇವತ್ತು ಯಾವ್ದು ನಾವು ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ, ಅದು ಉತ್ತರ ಕರ್ನಾಟಕದ ಒಂದು ಭಾಗ. ಯಾಕಂದರೆ ವಾಸ್ತವವಾಗಿ ಉತ್ತರ ಕರ್ನಾಟಕ ಅಂದ್ರೆ ಇವತ್ತಿನ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕ ಕೂಡಿನ ಉತ್ತರ ಕರ್ನಾಟಕದ ಭಾಗ. ಅಲ್ಲಿಯ ನಾಯಕತ್ವ ಭಾಳ ಪ್ರಬಲ ಐತಿ. ಬಹುಶಃ ದೇಶ ಮತ್ತು ರಾಜ್ಯ ಮಟ್ಟದೊಳಗಿನ ಪ್ರಭಾವಿ ಮುಖಂಡರನ್ನ ಮತ್ತು ಕಲ್ಯಾಣ ಕರ್ನಾಟಕದ ಭಾಗ ಹೊಂದೈತಿ. ಮಲ್ಲಿಕಾ ಶ್ರೀ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅಂತವರು ಒಂದು ರಾಷ್ಟ್ರೀಯ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತು ಕಾರ್ಯನಿರ್ವಹಣೆ ಮಾಡಾಕ್ತಾರೆ ಅಂದ್ರೆ ಆ ಪ್ರಭುತ್ವ ಲೀಡರ್ಶಿಪ್ ಬಗ್ಗೆ ನಾವು ಒಪ್ಕೋಬೇಕಾಗತಿ.
ಆ ದಿಶೆಯಲ್ಲಿ ನಮ್ಮ ಈ ಉತ್ತರ ಕರ್ನಾಟಕದ ನಾಯಕರಲ್ಲೇ ಒಂದು ಹೋರಾಟ ಮನೋವೃತ್ತಿ ಕಡಿಮೆ ಅಂತ ತಮ್ಮ ಅಭಿಪ್ರಾಯ.
ಉತ್ತರ ಕರ್ನಾಟಕದಿಂದ ಭಾಳಷ್ಟು ಜನ ಪ್ರಭಾವಿ ಮುಖಂಡರಾಗಿ ಹೋಗಿದ್ದಾರೆ.
ಹ್ಞೂ
ಯಾಕಂದರೆ ಸುಮಾರು ನಾಲ್ಕೈದು ಐದಾರು ಜನ ನಮ್ಮಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಸನ್ಮಾನ್ಯ ಶ್ರೀ ವೀರೇಂದ್ರ ಪಾಟೀಲ್ ಇರ್ಬೋದು, ಸನ್ಮಾನ್ಯ ಶ್ರೀ ರಾಮಕೃಷ್ಣ ಹೆಗಡೆ ಅವರು ಇರ್ಬೋದು, ಸನ್ಮಾನ್ಯ ಶ್ರೀ ಬೊಮ್ಮಾಯಿ ಅವರು ಇರ್ಬೋದು, ಸನ್ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಇರ್ಬೋದು, ಹಿಂದೆ ಶ್ರೀ ಎಸ್ ಆರ್ ಕಂಠಿ ಅವರಾಗಿದ್ದರು.
ಹಾಂ
ಇಲ್ಲಿ ಅನೇಕ ಜನ ನಮ್ಮವರ ಮುಖ್ಯಮಂತ್ರಿ ಆಗಿದ್ದಾರೆ. ಅಷ್ಟಿದ್ರೂ ಸಹಿತ ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಅಥವಾ ಕ್ರಾಂತಿಕಾರಿ ಹೆಜ್ಜೆಯನ್ನು ಉತ್ತರ ಕರ್ನಾಟಕ ಅಭಿವೃದ್ಧಿ ಪೂರಕವಾಗಿ ಯಾಕೆ ಇಟ್ಟಿಲ್ಲ ಅನ್ನೋದಕ್ಕೆ ಅನೇಕ ಪ್ರಶ್ನೆಗಳಿದಾವೆ. ಆದರೆ ವಾಸ್ತವವಾಗಿ ಇಡೀ ಕರ್ನಾಟಕ ರಾಜ್ಯದ ಆಡಳಿತಾತ್ಮಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕ ಭಾಗದ ಮುಖಂಡ ಕಡೆ ಸಿಕ್ಕಿಬಿಟ್ಟೈತು.
ಹ್ಞೂ ಹ್ಞೂ
ಅದು ಕಾಂಗ್ರೆಸ್ ಆಯಿತು, ಬಿ ಜೆ ಪಿ ಆಯಿತು, ಮತ್ತು ಜೆ ಡಿ ಎಸ್ ಆಯಿತು, ಮತ್ತೊಂದು ಪಕ್ಷದ್ದು ಸಂಬಂಧ ಇಲ್ಲ. ಒಟ್ಟಾರೆಯಾಗಿ ಬಿಗಿ ಹಿಡಿತದ ರಾಜಕೀಯ ಪ್ರಭುತ್ವ ದಕ್ಷಿಣ ಭಾಗದೊಳಗೈತಿ. ಆ ಪ್ರಭುತ್ವವನ್ನು ಎದುರು ಹಾಕೊಂಡು ರಾಜಕಾರಣ ಮಾಡುವಂಥದ್ದು ಕಷ್ಟಕರ ಸನ್ನಿವೇಶ ಐತೆ ಅನ್ನುವಂಥ ದೃಷ್ಟಿಯಿಂದ ನಮ್ಮವರೇ ಮುಖ್ಯಮಂತ್ರಿ ಆಗಿದ್ರು ಸಹಿತ ಆ ರೀತಿಯ ಕ್ರಾಂತಿಕಾರಕ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥ ಮನೋಭಾವನೆ ನಂದು, ಅದು ವೈಯಕ್ತಿಕ ಅಭಿಪ್ರಾಯ.
ಈ ಭಾಗಕ್ಕೆ ಏನಾದರೂ ಬದಲಾವಣೆ ತರಲಿಕ್ಕೆ ಆಗಲಿಲ್ಲ. ಈಗ ಇನ್ನೊಂದು ಪ್ರಶ್ನೆ ರೀ, ಈಗ ಆಲ್ರೆಡಿ ನೀವು ಗೋಕಾಕ್ ಜಿಲ್ಲೆ ಆಗಲಿಂದ ಬಹಳ ದಿನಗಳಿಂದ ಮೂರ್ನಾಲ್ಕು ದಶಕದಿಂದ ನಿಮ್ಮ ತಂದೆಯವರು ಹಿಡ್ಕೊಂಡು ಇವತ್ತಿನ ಹೋರಾಟ ಮಾಡುತ್ತಾ ಬಂದ್ರಿ, ಇದು ಯಾಕೆ ಇನ್ನೂ ಹಾಗೆ ಡಿಲೇ ಆಗ್ತಾ ಇದೆ? ಈಗ ನಾವು ಇದ್ರ ಬಗ್ಗೆ ಚರ್ಚೆನೂ ಮಾಡಿದ್ವಿ ನಾವು. ಈಗ ಇಷ್ಟೊಂದು ಇಫೆಕ್ಟ್ ಆಗಬೇಕಾಗಿತ್ತು, ಇನ್ನೂ ಹೋರಾಟ ತೀವ್ರ ಆಗಬೇಕಾಗಿತ್ತು, ಯಾಕೆ ಆಗ್ತಾ ಇಲ್ಲ? ಏನು ಕಾರಣ ಇದಕ್ಕೆ?
ಇಲ್ಲಿ ಎರಡು ಪ್ರ ಪ್ರಶ್ನೆ, ಎರಡು ವಿಷಯಗಳನ್ನ ನಾವು ನೋಡ್ಕೋಬೇಕಾಗಿತ್ತು. ಮೊದಲನೇದಾಗಿ ಬೆಳಗಾವಿ ಜಿಲ್ಲೆ ಯಾಕೆ ವಿಭಜನೆ ಆಗಬೇಕು? ಬೆಳಗಾವಿ ಜಿಲ್ಲಾ ಆ ದೃಷ್ಟಿಯಿಂದ ವಿಚಾರ ಮಾಡಿದ್ರೆ ರಾಜ್ಯದೊಳಗಿನ ಎರಡನೇ ದೊಡ್ಡ ಜಿಲ್ಲೆ.
ಎರಡನೇ ದೊಡ್ಡ ಜಿಲ್ಲೆ, ಹೌದು.
ಬಹುಶಃ ಬೆಂಗಳೂರು ಬೆಂಗಳೂರು ಗ್ರಾಮಾಂತರ ಕೂಡಿ ಅನ್ನೋ ಒಂದು ಜಿಲ್ಲೆ ಇತ್ತು, ಅದನ್ನು ಹೊರತುಪಡಿಸಿದ್ರೆ ಇವತ್ತು ಬೆಳಗಾವಿ ದೊಡ್ಡ ಜಿಲ್ಲೆ.
ಹ್ಞೂ
ಯಾಕಂದರೆ ಇನ್ನೂ ಎರಡು ದೊಡ್ಡ ಜಿಲ್ಲೆ ಇತ್ತು, ಗುಲ್ಬರ್ಗ ದೊಡ್ಡ ಜಿಲ್ಲೆ ಇತ್ತು, ಅದು ವಿಭಜನೆ ಆಗಿಬಿಡ್ತು. ಮತ್ತು ಬಿಜಾಪುರ ದೊಡ್ಡ ಜಿಲ್ಲೆ ಇತ್ತು, ಅದು ವಿಭಜನೆ ಆಯಿತು. ಮತ್ತು ಧಾರವಾಡ ದೊಡ್ಡ ಜಿಲ್ಲೆ ಇತ್ತು, ಅದು ವಿಭಜನೆ ಆಯಿತು. ಆದರೆ ಇವತ್ತಿಗೂ ಬೆಳಗಾವಿ ಮಾತ್ರ ವಿಭಜನೆ ಆಗಿಲ್ಲ.
ಹೌದು.
ಇದು ಯಾರ್ಯಾರು ಏನೇನೋ ಕಾರಣ ಹೇಳ್ತಿದ್ರು ಸಹಿತ ವಾಸ್ತವವಾಗಿ ಬೆಳಗಾವಿ ಜಿಲ್ಲಾ ವಿಭಜನೆ ಆಗದೇ ಇದ್ದದಕ್ಕೆ ಮುಖ್ಯ ಕಾರಣ ಅಂದ್ರೆ ಈ ಜಿಲ್ಲೆಗೆ ಸಂಬಂಧಪಟ್ಟಂಥ ನಾಯಕತ್ವ ಏನೈತಿಲ್ಲ, ಅದಕ್ಕೆ ಪೂರಕವಾದಂಥ ಹೆಜ್ಜೆ ಇಟ್ಟಿಲ್ಲ, ಅದಕ್ಕೆ ಪೂರಕವಾದಂಥ ರಾಜಕೀಯ ದೃಢ ಸಂಕಲ್ಪದ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿಲ್ಲ. ಅದು ಇವತ್ತಿರ್ಬೋದು, ಹಿಂದಿರ್ಬೋದು, ಬಹಳ ಹಿಂದಿರ್ಬೋದು. ಬಹುಶಃ ಒಟ್ಟಾರೆಯಾಗಿ ಬೆಳಗಾವಿ ಜಿಲ್ಲಾದ ನಾಯಕತ್ವ ಅದಕ್ಕೆ ಪೂರಕವಾಗಿ ಮನಪೂರ್ವಕವಾಗಿ ಕೆಲಸ ಮಾಡಲಿ ಅನ್ನುವಂಥ ಖೇದ ನಮ್ಮದಾಗಿದೆ. ಯಾಕಂದರೆ ಸೂಕ್ಷ್ಮವಾಗಿ ನಾವು ಇತ್ತೀಚಿನ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅದು ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕೆಲವು ದಿನಗಳೊಂದು ಹೇಳಿಕೆ ಕೊಟ್ಟಿದ್ದರು. ಇಲ್ಲ, ನಾವು ಬೆಳಗಾವಿ ಜಿಲ್ಲೆ ಈ ಈ ಬಗ್ಗೆ ಚಿಂತನೆ ಐತಿ, ಬೆಳಗಾವಿ ಜಿಲ್ಲೆಯ ಎಲ್ಲ ನಾಯಕರನ್ನು ಎಮ್ ಎಲ್ ಎ ಶಾಸಕರನ್ನ ಕೂಡಿಸ್ಕಿಸಿಂದ ನಾವು ಒಟ್ಟಾಭಿಪ್ರಾಯ ಕೂಡಿಸ್ಕಿಸಿಂದ ಒಂದು ಪ್ರಪೋಸಲ್ ಸರ್ಕಾರ ಮುಂದೆ ಇಡ್ತೀವಿ, ಜಿಲ್ಲಾ ವಿಭಜನೆಗೆ ಪೂರಕವಾದ ಪ್ರಕ್ರಿಯೆ ಮಾಡ್ತಂತ ಹೇಳಿದರು.
ಹೌದು, ಏನು ಮಾತಾಡಿದ್ರು ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆಯನ್ನು ಮಾಡೋದು ಪೂರ್ವಕ ಮಾಡ್ತೀವಿ ಅಂತ ಹೇಳಿದರು.
ಅದಕ್ಕೆ ಪೂರಕವಾಗಿ ನಾವು ಹಾಂ ಅದಕ್ಕೆ ಪೂರಕವಾಗಿ ನಾವು ಸಹಿತ ಪತ್ರಿಕೆಯ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ವಿ. ಅದಕ್ಕೆ ಪೂರಕವಾಗಿ ನೀವು ಸಾಧ್ಯ ಕೂಡಲೇ ಒಂದು ಹದಿನೈದು ಇಪ್ಪತ್ತು ದಿವಸ ಒಂದು ಸಭೆ ಕರೆಯುತ್ತೆ ಇದ್ವಿ. ಆ ಕೆಲಸ ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ.
ಇನ್ನೂ ಕರೆದಿಲ್ಲ, ಕರಿ ಹಂಗೂ ಕಾಣ್ತಾ ಇಲ್ಲ.
ಸಭೆಯನ್ನ ಸಭೆಯನ್ನ ಕರೆದಿಲ್ಲ, ಕರೀತಾರೋ ಇಲ್ಲ ಅದು ಅವ್ರಿಗೆ ಬಿಟ್ಟಿದ್ದು. ಅದಕ್ಕೆ ಕರೀಬೇಕನ್ನುವಂಥ ಭಾವನೆ ನಮ್ಮದು.
ಹ್ಞೂ
ಯಾಕಂದ್ರೆ ಇವತ್ತಿನ ನಾನು ಹೇಳಿದ್ರೆ ಹಿಂದೆ ಅನೇಕ ಸಲ, ಇವತ್ತಿನ ಸರ್ಕಾರದ ನಿರ್ಣಯಗಳು ಹೆಂಗದಾವ ಅಂದ್ರೆ ಒಂದು ರೀತಿಯ ರಾಜಕೀಯ ನಿರ್ಣಯ ಆಗಿಬಿಟ್ಟವು. ಇವತ್ತು ಆಯೋಗಗಳ ವರದಿ ಇರ್ಬೋದು, ವಾಸ್ತವಾಂಶ ಇರ್ಬೋದು, ಯಾವುದು ಸರಿ ಯಾವುದು ತಪ್ಪು ಅನ್ನುವಂಥ ದೃಷ್ಟಿಕೋನದಿಂದ ವಿಚಾರ ಮಾಡಿ ಹೊಸ ಹೆಜ್ಜೆ ಇರುವಂಥ ಸನ್ನಿವೇಶ ಉಳಿದಿಲ್ಲ ಇವತ್ತ. ಇವತ್ತು ರಾಜಕೀಯ ವ್ಯವಸ್ಥೆಗೆ ಪೂರಕವಾಗಿಯೇ ನಿರ್ಣಯ ಮಾಡಬೇಕಾಗೈತಿ ಅನ್ನುವಂಥ ಸನ್ನಿವೇಶ ಇವತ್ತು ಸರ್ಕಾರ ಮಟ್ಟದಾಗ ಇದ್ದಾಗ ಬಹುಶಃ ಈಗಲೂ ಸಹಿತ ಹದಿನೆಂಟು ಜನ ಶಾಸಕರಿದ್ದಾರು, ಇಬ್ಬರು ಎಂ ಪಿಗಳಿದಾರು, ರಾಜ್ಯಸಭಾ ಸದಸ್ಯರು.
ಮತ್ತು ಈಗಾಗಲೇ ಒಂದು ಮಾತನ್ನು ನಿಮ್ಮ ಸಿದ್ದರಾಮಯ್ಯನವರು ಅಂದ್ರೆ ಮುಖ್ಯಮಂತ್ರಿಯವರು ಹೇಳಿದ್ದಾರೆ, ನೀವೆಲ್ಲ ಶಾಸಕರು ಹುಡ್ಕೊಂಬಂದು ಬಂದು ನನಗೆ ಹೇಳ್ರಪ್ಪ ನೀವು ಅನ್ನುವಂಥ ಮಾತು.
ನಾನು ನಾನು ಹೇಳೋದಿದ್ದಾರೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಾಗಲಿ ಅಥವಾ ಮತ್ತೆ ಯಾರೇ ಮುಖ್ಯಮಂತ್ರಿ ಇದ್ರು ಸಹಿತ ಆಯೋಗಗಳ ವರದಿ ಹೆಂಗೆ ಕೊಟ್ಟದಾವು, ಸರ್ಕಾರದ ವಿಷ ಸರ್ಕಾರ ಆಡಳಿತಾತ್ಮಕ ವಿಚಾರ ಮಾಡಿದ್ರೆ ಈ ಜಿಲ್ಲಾ ಯೋಜನೆ ಆಗಬೇಕು, ಈ ಜಿಲ್ಲೆ ಮಾಡಲಿಕ್ಕೆ ಈ ಈ ತಾಲೂಕು ಅಥವಾ ಈ ಪಟ್ಟಣ ಸೂಕ್ತ ಐತಿ, ಅದಕ್ಕೆ ಇದೆಲ್ಲ ಆಡಳಿತಾತ್ಮಕವಾಗಿ ಜಿಲ್ಲಾಗಾಗಿ ಯೋಗ್ಯ ಐತಿ ಅನ್ನುವಂಥ ಹೇಳಿಕೆ ಕೊಡ್ಬೋದಿತ್ತು ಅವ್ರು.
ಹ್ಞೂ ಭೌಗೋಳಿಕ ಆಯಿತು, ಆರ್ಥಿಕವಾಯಿತು, ಎಲ್ಲ ಆಯಿತು. ಹಾಂ,
ಅದ್ರ ವ್ಯವಸ್ಥೆ ಹೆಂಗೆ ಬಂದ್ಬಿಟ್ಟೈತೆ ಅಂದ್ರೆ ಒಟ್ಟಾರೆ ಆ ಜಿಲ್ಲೆಯ ಶಾಸಕರು, ಸಚಿವರು, ಅಲ್ಲಿ ಲೋಕಸಭಾ ಸದಸ್ಯರು ಅವರ ಅಭಿಪ್ರಾಯ ಬರೆದ ಮೇಲೆ ಮೇಲೇನೆ ಜಿಲ್ಲೆಯ ವಿಭಜನೆ ಅಥವಾ ಹೊಸ ಜಿಲ್ಲೆಗಳ ರಚನೆ ಒಂದು ವ್ಯವಸ್ಥೆ ನಿರ್ಧಾರ ಆಗೈತಿ.
ಏನು ಹೇಳ್ತಾ ಮತ್ತು ಇತ್ತೀಚೆಗೆ ನಾನು ನೋಡ್ತಾ ಇದ್ವಿ ರೀ, ಅಲ್ಲಿ ಕೇಳ್ತಾನೂ ಇದ್ವಿ, ಜನರಿಗೆ ಭೇಟಿ ಆಗ್ತಾ ಇದ್ವಿ. ಜನ ನಿಧಾನಕ್ಕೆ ಈ ಒಂದು ಏನು ನಾಯಕರಿದ್ದಾರಲ್ಲ ಇವ್ರ ಬಗ್ಗೆ ಅಸಮಾಧಾನ ಹೆಚ್ಚಾಗ್ಲಿಕ್ಕತ್ತದ. ಅಲ್ಲಿ ಪ್ರಕಾಶ್ ಪ ನಮ್ಮ ಇವರಾಗಿರ್ಬೋದು, ಹುಕ್ಕೇರಿ ಅವರಾಗಿರ್ಬೋದು, ಈ ಭಾಗದಲ್ಲಿ ಜಾರಕಿಹೊಳಿ ಅವರಾಗಿರ್ಬೋದು, ಇವ್ರ ಬಗ್ಗೆನೂ ಜನರಲ್ಲೇ ಅಸಮಾಧಾನ ಮೂಡ್ಲಿಕ್ಕತ್ತದ. ಮಾಡಬೇಕಾಗಿತ್ತು ಇಷ್ಟೊಳಗೆ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ.
ಜಿಲ್ಲಾ ವಿಭಜನೆ ಆಗಬೇಕು, ನಮ್ಮ ಗೋಕಾಕ್ ಇರ್ಬೋದು, ಚಿಕ್ಕೋಡಿ ಇರ್ಬೋದು, ಮತ್ತೊಂದು ಇರ್ಬೋದು, ಜಿಲ್ಲೆ ಆಗಬೇಕು ಅಂತ ಭಾವನೆ ಜನರ ಬಯಸುವ ಭಾಳ ದಟ್ಟವಾಗೈತೆ.
ಹ್ಞೂ
ಅದಕ್ಕೆ ಪೂರಕವಾಗಿ ಪ್ರಕ್ರಿಯೆ ಯಾಕೆ ಜರುಗ್ತಾ ಇಲ್ಲ ಅನ್ನುವಂಥ ಮಾತು ಐತಿ. ಇನ್ನು ವಿಶೇಷವಾಗಿ ನಮ್ಮ ತಾಲೂಕಿಗೆ ಸಂಬಂಧಪಟ್ಟಾಗ ಇವತ್ತು ಒಂದೇ ಕುಟುಂಬದ ಕಡೆ ಸುಮಾರು ಇಪ್ಪತ್ತೈದು ವರ್ಷ ಆಡಳಿತ ಕೇಂದ್ರೀಕೃತ ಆಗೈತಿ.
ಹೌದು,
ಬಹುಶಃ ಆಡಳಿತ ಕೇಂದ್ರೀಕೃತ ಆಗಿದ್ರು ಸಹಿತ ಅತ್ಯಂತ ಜವಾಬ್ದಾರಿ ಸ್ಥಾನದೊಳಗೆ ಅವರು ಅದಾರು.
ಅದಲ್ಲ,
ಜಿಲ್ಲಾ ಸಚಿವರಾಗಿ ಹೆಚ್ಚು ಕಡಿಮೆ ಕಾಯಂ ಅವರು ಅದಾರು, ಮೂರ್ನಾಲ್ಕು ಜನ ಶಾಸಕರು ಅದಾರು.
ಹೌದು.
ಅವರು ತಮ್ಮ ರಾಜಕೀಯ ಇಚ್ಛಾಶಕ್ತಿ ಪ್ರಕಟ ಮಾಡಲಿ, ಗೋಕಾಕ್ ಜಿಲ್ಲಾ ಮಾಡಲಿ ಅನ್ನುವಂಥ ಭಾವನೆ ಎಲ್ಲರ ಮನಸ್ಸಾಗೈತಿ.
ಮತ್ತು ಇನ್ನೊಂದು,
ಆದ್ರೆ ಇಲ್ಲಿಯ ಸನ್ನಿವೇಶಕ್ಕೆ ಅನುಸಾರವಾಗಿ ಯಾರು ಒಪ್ಪಂದ ಹೇಳ್ತಾರೋ ಇಲ್ಲೋ, ಯಾರು ತಮ್ಮ ಮನುಷ್ಯ ಇಟ್ಕೊಂಡು ಕೊಟ್ಟಿದ್ದಾರೋ ಅದು ಎರಡನೇ ಮಾತು.
ಹೌದು
ಆದರೆ ಎಲ್ಲರ ಮನುಷ್ಯ ಮಾತ್ರ ಐತಿ, ಅದು ಒಂದು ಭಾಗ. ಇನ್ನು ಎರಡನೇದು, ನಾವು ಆಡಳಿತಾತ್ಮಕ ದೃಷ್ಟಿಯಿಂದ ಈ ಭಾಗದ ಹಿತದೃಷ್ಟಿಯಿಂದ ವಿಚಾರ ಮಾಡಿದ್ರೆ ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕಾದದ್ದು ಅನಿವಾರ್ಯ. ಒಂದು ವೇಳೆ ಅದು ವಿಭಜನೆ ಆಗಲಿಲ್ಲ ಅಂದ್ರೆ ಬಹುಶಃ ಅತ್ಯಂತ ದೊಡ್ಡ ಜಿಲ್ಲೆ ಆಗಿರುವಂಥ ಬೆಳಗಾವಿ ಜಿಲ್ಲಾಕನ ಒಂದು ರೀತಿಯ ಅನ್ಯಾಯ ಆದಂಗ, ಈ ಭಾಗದ ಜನರಿಗೆ ಅನ್ಯಾಯ ಆದಂಗ ಅನ್ನುವಂಥ ನಾವು ಭಾಳ ದೃಢವಾಗಿ ಹೇಳ್ಬೇಕಾಗೈತೆ.
ಹೌದು, ಯಾಕಂದ್ರೆ ಒಂದು ಡೆವಲಪ್ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಎಷ್ಟು ಜನ ಸಮೀಪ ಹೋಗ್ತಾ ಆಡಳಿತ ಅಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗ್ಲಿಕ್ಕೆ ಸಾಧ್ಯದ.
ಹಾಂ, ಯಾಕಂದ್ರೆ ಹಿಂಗಿದೆ, ಜಿಲ್ಲಾ ವಿಭಜನೆ ಆಗಿ ಸಣ್ಣ ಸಣ್ಣ ತಾಲೂಕು ಜಿಲ್ಲೆಗಳ ರಚನೆ ಆದಾಗ, ಹೊಸ ಹೊಸ ತಾಲೂಕು ರಚನೆ ಆದಾಗ ಆ ಭಾಗಕ್ಕೆ ಆ ಜನರಿಗೆ ಅತ್ಯಂತ ಸಮರ್ಪಕ ಆಡಳಿತ ದೊರೆತೈತಿ. ಮತ್ತು ಸರ್ಕಾರದಿಂದ ಏನು ಇವತ್ತಿನ ದಿವಸ ಅನುದಾನ ಬರುವಂಥ ವ್ಯವಸ್ಥೆ ಐತಿ, ಅದು ಜನಸಂಖ್ಯೆ ಆಧಾರ ಮೇಲೆ ಇಲ್ಲ, ಜಿಲ್ಲಾ ಮೇಲೆ ಏನು ಜಿಲ್ಲಾಕ್ಕೆ ಸಂಬಂಧಪಟ್ಟಾಗ ಇಷ್ಟು ಅನುದಾನ ಬರುವಂಥ ರೀತಿ ಇದೇ ಹೊರತಾಗಿ ಜನಸಂಖ್ಯೆಯ ಆಧಾರದ ಮೇಲೆ ಅನುದಾನ ಇರೋದ್ರಿಂದ, ಇಲ್ಲದೇ ಇರೋದ್ರಿಂದ ಹತ್ತು ಲಕ್ಷ ಜನರ ಸಂಖ್ಯೆ ಹೊಂದಿದಂಥ ಒಂದು ಜಿಲ್ಲೆಗೂ ಅಷ್ಟೇ ಹೋಗ್ತೈತಿ, ಐವತ್ತು ಲಕ್ಷ ಜನರ ಸಂಖ್ಯೆ ಹೊಂದಿರುವಂಥ ಒಂದು ಜಿಲ್ಲೆಗೂ ಸಹಿತ ಅಷ್ಟೇ ಅನುದಾನ ಹೋಗುವಂಥ ವಿಷಯ ಅನೇಕ ಇಲಾಖೆಗಳಲ್ಲಿ. ಆ ದೃಷ್ಟಿಕೋನದಿಂದ ಜಿಲ್ಲಾ ವಿಭಜನೆ ಆಗಬೇಕಾದದ್ದು ಮತ್ತು ಆಡಳಿತಾತ್ಮಕವಾಗಿ ಅತ್ಯಂತ ಸರಳ ರೀತಿಯೊಳಗೆ ಸಮಾಜದ ಕಟ್ಟಕಡೆ ಮನುಷ್ಯನಿಗೆ, ಕಟ್ಟಕಡೆ ಪ್ರದೇಶದ ಮನುಷ್ಯನಿಗೂ ಸಹಿತ ಆಡಳಿತ ಸೇವೆ ಕೊಡುವಂಥ ಮನೋಭಾವನೆಯೊಳಗೆ ಇದು ಅವಶ್ಯಕವಾಗಿದೆ.
ಈಗ ಇಲ್ಲಿ ನಾವು ಇಲ್ಲಿ ಗೋಕಾಕದ ವಿಷಯಕ್ಕೆ ಬಂದಾಗ ಅಥವಾ ಚಿಕ್ಕೋಡಿ ವಿಷಯಕ್ಕೆ ಬಂದಾಗ, ಮೊದಲು ಗೋಕಾಕ ವಿಷಯಕ್ಕೆ ಬಂದಾಗ ನಿಮಗೆ ಇದೊಂದು ಜಿಲ್ಲೆ ಆಗೋದಕ್ಕೆ ಅರ್ಹವಾದ ಪ್ಲೇಸ್ ಅಂತ ಅನಿಸಿದರು, ಎಷ್ಟು ಡೆವಲಪ್ ಆಗಬೇಕಾಯ್ತು ಅಷ್ಟು ಆಗಿದೆ ಅಂತ ಅನಿಸಿದೆ ಅಂತ ನಿಮಗೆ ಪ್ರೆಷರ್ ಮಾಡಿ ಹೌದಪ್ಪ ಅದು ಇವತ್ತು ಹುಬ್ಳಿ ಬೆಳೆದು ನಿಂತ ಧಾರವಾಡ ಬಾಜುಕ, ಹುಬ್ಳಿಗಿಂತಲೂ ಧಾರವಾಡಕ್ಕಿಂತ ಹೆಚ್ಚು ಹುಬ್ಳಿ ಬೆಳೆದು ನಿಂತ್ಬಿಟ್ಟದೆ ಇವತ್ತು. ಇವತ್ತು ಗೋಕಾಕು ಸಹಿತ ಆರ್ಥಿಕವಾಗಿ ಒಂದು ಕೇಂದ್ರ ಅದ, ಆ ಇದ್ದರೂ ಸಹಿತ ಈ ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಆಗಿರ್ಬೋದು, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಆಗಿರ್ಬೋದು, ಇನ್ನುಳಿದ ಯಾವುದೇ ಕ್ಷೇತ್ರದಲ್ಲಿ ಆಗಿರ್ಬೋದು, ಆ ಡೆವಲಪ್ಮೆಂಟ್ ಇಲ್ಲಿ ಆಗಿಲ್ಲ ಅಂತ ಒಂದು ಆರೋಪಗಳು ಇದ್ದಾವೆ ಇದ್ರ ಮೇಲೆ.
ಇಲ್ಲ, ಒಂದು ಭಾಗದ ಅಥವಾ ಒಂದು ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಆಗೈತೋ ಇಲ್ಲ ಅನ್ನುವಂಥ ವಿಚಾರದೊಳಗೆ ನಾವು ವಿಮರ್ಶೆ ಮಾಡ್ಕೋತ ಹೊಂಟ್ರೆ ಯಾವ ರೀತಿ ನಾವು ವಿಮರ್ಶೆ ಮಾಡಬೇಕು? ಸರ್ಕಾರದ ಅನುದಾನ ಪ್ರತಿ ತಾಲೂಕಿಗೆ, ಪ್ರತಿ ಕ್ಷೇತ್ರಕ್ಕೆ ತನ್ನದೇ ಆದ ರೀತಿಯೊಳಗೆ ಬರ್ತಿರ್ತೈತಿ. ಅದು ತಾಲೂಕಿರ್ಬೋದು, ಕ್ಷೇತ್ರ, ಒಂದು ವಿಧಾನಸಭಾ ಕ್ಷೇತ್ರ ಇರ್ಬೋದು, ಅದು ಜಿಲ್ಲೆ ಇರ್ಬೋದು. ಅದು ರುಟೀನ್ ಕೋರ್ಸ್ ಅಂದ್ರೆ ಸಾಮಾನ್ಯ ರೀತಿಯೊಳಗಿನ ಹಣ ಹಣಕಾಸಿನ ಅನುದಾನ ಆಕೈತಿ. ಅದಕ್ಕೆ ಪೂರಕವಾಗಿ ಇವತ್ತು ಸರ್ಕಾರದವ್ರು ಯಾವ ಯೋಜನೆಗಳು ಆಗ್ಬೇಕಂತ ನಿರ್ಧಾರ ಮಾಡಿರ್ತಾರೋ ಆ ಯೋಜನೆಗಳಿಗೆ ಪೂರಕವಾಗಿ ದುಡ್ಡು ಬರ್ತೈತಿ, ಅದಕ್ಕೆ ಪೂರಕವಾಗಿ ಕೆಲಸ ಆಕೈತಿ. ಅದು ಯಾರ ಒತ್ತಾಸೆ ಮೇಲೆ ಆದಂಥ ಕೆಲಸ ಅಲ್ಲ, ರುಟೀನ್ ಕೋರ್ಸ್ ರುಟೀನ್ ಕೋರ್ಸ್
ಅದೊಂದು ರುಟೀನ್ದಾಗ ಆಗುವಂಥದ್ದು. ಅದನ್ನು ಮೀರಿ ಏನಾದರೂ ಆಗ್ಯದ ಅಂತೆಲ್ಲ.
ಅಭಿವೃದ್ಧಿ ಹೆಂಗಂದ್ರೆ ಬಹುಶಃ ಒಂದು ತಾಲೂಕಿಗೆ ಸುಮಾರು ಸಾವಿರಾರು ಜನ ಉದ್ಯೋಗ ಅವಕಾಶ ಗಿಟ್ಟಿಸುವಂಥ ಕೈಗಾರಿಕೆಗಳು ಬರಬೇಕು, ಅಥವಾ ಹೊಸದಾಗಿ ಒಂದು ಡ್ಯಾಮ್ ಆಗಬೇಕು, ಅಥವಾ ಹೊಸದಾಗಿ ಕೆರೆಗಳಾಗಬೇಕು, ನೀರಿನ ನೀರಾವರಿ ಸೌಲಭ್ಯ ಆಗಬೇಕು, ಒಂದು ದೊಡ್ಡ ಮಾರ್ಕೆಟ್ ಸೃಷ್ಟಿಕರಣ ಆಗಬೇಕು, ಅಥವಾ ಸಾಮಾನ್ಯ ಜನರು ಇವತ್ತೇನು ದಿನನಿತ್ಯ ಕೆಲಸ ಮಾಡಿ ಉದ್ಯೋಗ ಮಾಡ್ತಿರ್ತಲ್ಲ ಅವರಿಗೆ ಉದ್ಯೋಗ ಸೃಷ್ಟಿಯಾಗುವಂಥ ಯೋಜನೆಗಳಲ್ಲಿ ಬರಬೇಕು.
ಹೌದು,
ಅದ್ರ ಜೊತೆಗೆ ಶಿಕ್ಷಣ ಸಂಸ್ಥೆ ಶಿಕ್ಷಣ ಸಂಸ್ಥೆಗಳು ಸರ್ಕಾರದಿಂದ ಹೆಂಗೆ ಬರ್ಬೇಕಂದ್ರೆ ನಮ್ಮಲ್ಲಿಯ ವಿದ್ಯಾರ್ಥಿಗಳು ಕಲಿಬೇಕನ್ನುವಂಥ ಯುವಕರು ಶಿಕ್ಷಣ ಅರಸ್ಕೇಸಿಂದ ಬೆಳಗಾವಿಗೋ, ಹುಬ್ಳಿಗೋ, ಧಾರವಾಡಕ್ಕೋ, ಬೆಂಗಳೂರಿಗೋ ಹೋಗುವಂಥ ಸ್ಥಿತಿ ನಿರ್ಮಾಣ ಆಗಬಾರ್ದು.
ಅಂಥ ಯೋಜನೆಗಳು ಅಂಥ ಯೋಜನೆಗಳು ಏನು ಕಾಣ್ತಾ ಇಲ್ಲ ಇಲ್ಲ. ಹೌದು,
ಇಲ್ಲೇ ಆ ಶಿಕ್ಷಣ ದೊರೆಯುವಂಥ ವ್ಯವಸ್ಥೆ ಆಗಬೇಕು. ಅದು ಯಾವಾಗ ಆಕೈತೆ ಅಂದ್ರೆ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು, ವೈದ್ಯಕೀಯ ಕಾಲೇಜ್ ಆಗಬೇಕು, ಆಯುರ್ವೇದ ಕಾಲೇಜುಗಳಾಗಬೇಕು, ಹೊಸ ಹೊಸ ಆವಿಷ್ಕಾರಗಳನ್ನ, ಸಂಸ್ಕಾರ, ಹೊಸ ಹೊಸ ಪ್ರಯೋಗಗಳನ್ನು ಸೃಷ್ಟಿ ಮಾಡುವಂಥ ಶಿಕ್ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಂಥ ಸಂಸ್ಥೆಗಳು ಇಲ್ಲಿ ಬರಬೇಕು.
ಯಾಕಂದ್ರೆ ಇವತ್ತಿಗೆ ನೋಡ್ರಿ, ಪ್ರಥಮ ದರ್ಜೆ ಕಾಲೇಜ್ ಸರ್ಕಾರದ್ದು ಬಂದು ಎಷ್ಟು ವರ್ಷ ಆಯ್ತು ಇವತ್ತು. ಅದಕ್ಕೊಂದು ಸ್ಥಳದ ಸ್ವಂತ ಕಟ್ಟಡ ಇಲ್ಲ, ಜಾಗ ಇಲ್ಲ. ಅವ್ರು ಡಿಮಾಂಡ್ ಮಾಡೇ ಮಾಡ್ತಾಯಿದ್ದಾರೆ ಇಲ್ಲಿವರೆಗೆ.
ಈ ದಿಶೆಯಲ್ಲಿ ಇದ್ದಾಗ ಕಲಿಯುವ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಬಡವ್ರಿಗಂತ ಅವಕಾಶ ಆಗುವುದಿಲ್ಲ. ಪ್ರೈವೇಟದಲ್ಲಿ ದುಡ್ಡು ಕೊಟ್ಟು ಕಲಿಯೋದು ಭಾಳಷ್ಟು ಮಕ್ಕಳಿಗೆ ಸಾಧ್ಯ ಆಗುವುದಿಲ್ಲ. ಆದರೆ ಪ್ರಥಮ ದರ್ಜೆ ಕಾಲೇಜಿಗೆ ಇವತ್ತಿನವರೆಗೂ ಅದಕ್ಕೊಂದು ಸ್ವಂತ ಕಟ್ಟಡ, ಅದೊಂದು ಜಾಗ ಆಗಬೇಕಾಗಿತ್ತು, ಆಗಲಿಲ್ಲ. ಹೀಗಾಗಿ ಇಲ್ಲಿ ವೈ ವೈಚಾರಿಕವಾಗಿ ಆಯಿತು, ವೈಜ್ಞಾನಿಕವಾಗಿ ಆಯಿತು, ಎಲ್ಲ ದೃಷ್ಟಿಯಿಂದಲೂ ಕುಂಠಿತತೆಯಲ್ಲಿ ಕಾಣ್ತೀವಿ ನಾವು ಇದನ್ನು.
ಸರ್, ಅತ್ಯಂತ ಸತ್ಯತೆ ಅದು. ಯಾಕಂದ್ರೆ ರೀ, ಈ ಯಾವ್ದಾದ್ರು ಒಂದು ಹೊಸ ಶಿಕ್ಷಣ ಸಂಸ್ಥೆ ಚಾಲೂ ಆಗೈತಿ, ಭಾಳ ಸುಸಜ್ಜಿತ ಕಟ್ಟಡದೊಳಗೆ ಆ ಶಿಕ್ಷಣ ಸಂಸ್ಥೆಯ ವಿದ್ಯಾರ್ಜನೆ ಕೊಡಾಕತೈತಿ ಅಂದ್ರೆ ಅದು ಲಾಭ ಲಾಭ ನಷ್ಟದ ಲೆಕ್ಕಾಚಾರ ಇರ್ತೈತೆ. ಅದು ಆ ಜನರಿಗೆ, ವಿದ್ಯಾರ್ಥಿಗಳಿಗೆ, ಬಡ ಜನರಿಗೆ ಸಿಗುವಂಥ ಸೌಲಭ್ಯ ಅಲ್ಲ ಅದು. ಅದು ಒಂದು ರೀತಿಯ ವ್ಯಾವಹಾರಿಕ ಶಿಕ್ಷಣ ಆಗಿಬಿಟ್ಟೈತಿ ಆಗಿರ್ತೈತಿ. ಅದು ನಮ್ಮ ಕೊಡುಗೆ ಅಲ್ಲ, ರಾಜಕೀಯ ವ್ಯಕ್ತಿಗಳ ಕೊಡುಗೆ. ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ರಾಜಕೀಯ ವ್ಯಕ್ತಿ ರಾಜಕೀಯ ವ್ಯಕ್ತಿಗಳ ಕೊಡುಗೆ ಅಲ್ಲ.
ಬೆಳೆಸೋದಂತಲ್ಲ ಅಲ್ಲ, ಅದಕ್ಕೆ ದುರಂತ ಅಂದ್ರೆ ಇದು ಅದಾಗಿದ್ರಿ ಇವತ್ತು ನಮ್ಮಲ್ಲ.
ರಾಜಕೀಯ ವ್ಯಕ್ತಿಗಳ ಕೊಡುಗೆ ಏನಾಗಬೇಕಂದ್ರೆ ಸರ್ಕಾರದಿಂದ ಯಾವ ಅನುದಾನ ಇಲ್ಲಿ ಶೈಕ್ಷಣಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಹರಿದು ಬಂದೈತಿ, ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಯಾವ ಇಲ್ಲಿ ಹೊಸ ಹೊಸ ಕಟ್ಟಡಗಳು ನಿರ್ಮಾಣ ಆಗಿದಾವು, ಹೊಸ ಹೊಸ ಶೈಕ್ಷಣಿಕ ವರ್ಗಗಳು ಇಲ್ಲಿ ಬಂದವು, ವೈದ್ಯಕೀಯ ಕಾಲೇಜ್ ಬಂದಿತ್ತು, ಇಂಜಿನಿಯರಿಂಗ್ ಕಾಲೇಜ್ ಬಂದಿತ್ತು, ಅಗ್ರಿಕಲ್ಚರ್ ಕಾಲೇಜ್ ಬಂದಿತ್ತು, ಅದರ ಎಲ್ಲರ ಮೇಲೆ ನಿರ್ಭರ ಇರ್ತೈತಿ. ಆ ದೃಷ್ಟಿಕೋನದಿಂದ ನಾವು ವಿಚಾರ ಮಾಡಬೇಕು ಹೊರತಾಗಿ ಇಲ್ಲಿ ಸದ್ಯದ ಸ್ಥಿತಿಯೊಳಗೆ ಖಾಸಗಿಯಾಗಿ ಸುರುವಂಥ ಸೊ ಇವ ಹಾಸ್ಪಿಟಲ್ ದೃಷ್ಟಿಯಿಂದ ವಿಚಾರ ಮಾಡಬೇಕು. ಗೋಕಾಕ್ ಅಂದ್ರೆ ಹಾಸ್ಪಿಟಲ್ ಹಾಳಾಗಿಬಿಟ್ಟೈತಿ. ಆದ್ರೆ ಬಹುಶಃ ನಮ್ಮ ಜನರಲ್ ಆಸ್ಪತ್ರೆ ಏನು ಇವತ್ತು ಒಂದು ಮೂರ್ನಾಲ್ಕು ಅದಾವಲ್ಲ, ಅವ್ನು ಬಿಟ್ಟರೆ ಉಳಿದದ್ದು ಎಲ್ಲ ಖಾಸಗಿ ಅದಾವ.
ಹೌದು ಹೌದು
ಮತ್ತು ಖಾಸಗಿ ಇದ್ದಾಗ ನಾವು ಏನು ಹೆಚ್ಚು ಮಾತಾಡೋ ಪ್ರಶ್ನೆನೇ ಇಲ್ಲ. ಅದು ಒಂದು ರೀತಿ ವ್ಯಾವಹಾರಿಕ ವೈದ್ಯಕೀಯ ಸೇವೆ ಇರ್ತೈತೆ.
ಹೌದು. ಮತ್ತು ಅದು ಈಗ ತೃಪ್ತಿದಾಯಕ ಇಲ್ಲ ಸರ್. ಗೌರ್ಮೆಂಟ್ ಹಾಸ್ಪಿಟಲ್ ಆದರೂ ಸಹಿತ ಇವತ್ತು ಭಾಳ ಜನ ಅಲ್ಲಿ ಆರೋಪ ಮಾಡ್ತಾ ಇರ್ತಾರೆ. ಈಗ ನೋಡ್ರಿ, ಯಾವುದೋ ಪೇಷಂಟ್ ಹೋದ್ರು ಸಹಿತ ಹೆಣ್ಮಕ್ಳು ಅದ್ರ ಬಾಣಂತಿಯರಿಗೆ ಅಂತ ದೊಡ್ಡ ಸುದ್ದಿ ಆಗ್ಯದ. ಇಲ್ಲೂ ಆ ಸುದ್ದಿ ಆಗದೆ ಹೋಗಿದ್ರು ಅನೇಕ ಅಲ್ಲಿ ಡಾಕ್ಟರ್ಸ್ ಆಗಲಿ, ಇನ್ನುಳಿದವರಾಗಲಿ, ಇವತ್ತು ಸಹಜವಾಗಿ ಒಂದು ಹಡೆ ಒಂದು ಹೆರಿಗೆ ಆಗುವಂಥ ಸಂದರ್ಭದಲ್ಲೇ ಅದಕ್ಕೆಲ್ಲ ಸಿಸೇರಿಯನನ್ನು ಶಿಫಾರಸು ಮಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ ಇವತ್ತು. ಅಂದ್ರೆ ನಾ ಹೇಳೋದಂದ್ರೆ ಏನಪ್ಪ ಅಂದ್ರೆ, ಇಲ್ಲ ಹೀಗೆಲ್ಲ ಆದಾಗ ಭ್ರಷ್ಟಾಚಾರದ ಗುಡುಗಳಾದಾಗ ಇಲ್ಲಿ ನಾವು ಎಷ್ಟರ ಮಟ್ಟಿಗೆ ಅವುಗಳನ್ನು ನಾವು ಸಮರ್ಪಕವಾಗಿ ಆ ಜನಸಾಮಾನ್ಯ ಕೊಡೋಕ್ಕೆ ಸಾಧ್ಯತೆ ಅಂತ ಆ ದಿಶೆಯಲ್ಲಿ ಇದು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗಬೇಕಾಯ್ತು. ಕಟ್ಟಡ ಅದಾವ ಇಲ್ಲ ಅಂತಲ್ಲ, ಕಟ್ಟಡದ ಜೊತೆಗೆ ಅಲ್ಲಿ ಕ್ವಾಲಿಟಿನೂ ಬೇಕಾಗ್ತದೆ.
ಇಲ್ಲ, ಆ ದೃಷ್ಟಿಯಿಂದ ನಾವು ವಿಚಾರ ಮಾಡಿದ್ರೆ ಮೂಲಭೂತವಾಗಿ ಇವತ್ತೇನು ಸರ್ಕಾರದಿಂದ ನಡೆಯುವಂಥ ಆಸ್ಪತ್ರೆಗಳಿರಲಿ, ಶಿಕ್ಷಣ ಸಂಸ್ಥೆಗಳಿರಲಿ, ಅದರ ಮೇಲೆ ನಮ್ಮ ಚುನಾಯಿತ ಶಾಸಕರ ಅಥವಾ ರಾಜಕೀಯ ವ್ಯಕ್ತಿಗಳ ನಿಯಂತ್ರಣ ಇರಬೇಕು. ಸರ್ಕಾರದ ನಿಯಂತ್ರಣ ಯಾವ ರೀತಿ ಇರ್ಬೇಕಂದ್ರೆ, ನೀವೇನು ಕಟ್ಟಡ ಕೊಡ್ತೀರಿ, ಯಾವ ಸೌಲಭ್ಯಗಳನ್ನು ಪೂರೈಸ್ತೀರಿ, ಅವು ದುಡ್ಡು ಇಲ್ದನ ಸಾಮಾನ್ಯ ಮನುಷ್ಯಾಗ ಬಡವ್ರಿಗೆ ಸಿಗುವಂಥ ವ್ಯವಸ್ಥೆ ಇರಬೇಕು. ಇಂದಾಗ ಇದ್ದಾಗ ಮಾತ್ರ ಅದಕ್ಕೊಂದು ಅರ್ಥ ಸಿಗ್ತೈತಿ. ಆ ಯೋ ಆ ಒಂದು ಆಸ್ಪತ್ರೆ ಅದರ ಸೇವೆ ಸಹಕಾರಗೊಳ್ತೈತಿ. ಇವತ್ತು ನಾವು ದುಡ್ಡು ಕೊಟ್ಟರೆ ಅಲ್ಲಿ ಚಿಕಿತ್ಸೆ ಪಡೆಯುವಂಥ ವ್ಯವಸ್ಥೆ ಅಥವಾ ಏನಾದರೂ ಇದ್ದರೆ, ಇವತ್ತು ಐದು ಹತ್ತು ಸಾವಿರ ರೂಪಾಯಿ ಕೊಟ್ಟ ಆಪರೇಷನ್ ಮಾಡ್ಕೊಳ್ಳುವಂಥ ವ್ಯವಸ್ಥೆ ಇತ್ತಂದ್ರೆ ಖಾಸಗಿ ಆಸ್ಪತ್ರೆ ಅವ್ರಿಗೆ ಯಾರಿಗೇನು ಫರ್ಕಿಲ್ಲ.
ಹಾಗೆ ಇದೇ ಪರಿಸ್ಥಿತಿ ಚಿಕ್ಕೋಡಿಯಲ್ಲಿ ಹೋದ ಅದು ಹೆಚ್ಚು ಕಡಿಮೆ ಇದೇ ರೀತಿ ಅಂತದೆ.
ಇಲ್ಲ ನೋಡಿ, ಹಂಗೆ
ಒಟ್ಟಿನಲ್ಲೇ ಈ ಭಾಗದ ಈ ಶಾಸಕರನ್ನ ಅಥವಾ ರಾಜಕಾರಣಿಗಳನ್ನ ನೋಡಿದಾಗ ಇದು ಏನಪ್ಪ ಇವ್ರು ಹೇಗೆ ಇದು ಒಂದು ಕಾಳಜಿಯಿಂದ ಮಾಡ್ತಾ ಇಲ್ವೋ ಹೇಗೆ? ಪ್ರೈವೇಟ್ದವ್ರು ಬೆಳೀತಾ ಇದ್ದಾರೆ, ಅಲ್ಲೂ ನಮ್ಮ ಕೋರೆ ಅವ್ರದ್ದು ಹಾಸ್ಪಿಟ್ಲ್ ಅದ, ಆ ಮಾತು ಬೇರೆ. ಪ್ರೈವೇಟೈಸೇಷನ್ ಇರೋದ್ರಿಂದ ಅವರು ಒಂದು ಸಣ್ಣ ಪಾಪ ಒಂದು ಬಡವ್ಗ ಅಲ್ಲಿ ಚಿಕಿತ್ಸೆ ತೊಗೊಳ್ಳಿಕ್ಕೆ ಸಾಧ್ಯ ಆಗುವಂಥ ಪರಿಸ್ಥಿತಿ ಇರುವುದಿಲ್ಲ. ಆ ದಿಶೆಯಲ್ಲಿ ಇವೆರಡೂ ಎಂದು ಇನ್ನೊಂದು ಮಾತು ಇನ್ನೊಂದು ಪ್ರಶ್ನೆ ಕೇಳ್ಬೇಕಾಯ್ತು ನಿಮಗೆ, ಇವೆರಡೂ ಕ್ಷೇತ್ರಗಳನ್ನು ಈ ಎಲ್ಲ ಹಿನ್ನೆಲೆಯಲ್ಲೇ ಇಂಪ್ರೂವ್ ಮಾಡಲಾರ್ದಕ್ಕೂ ಮತ್ತು ಜಿಲ್ಲಾ ಆಗ್ತಾ ಇಲ್ಲ. ನಾವು ನಾವು ಸುಮ್ಮನೆ ಹೆಂಗೆ ಕೇಳ್ತಾ ಇದ್ದೀನಿ ನಿಮಗೆ.
ಅದಕ್ಕೆ ನೋಡಿ, ಜನರಿಗೆ ಏನು ಬೇಕಾಗೈತಿ ಅದನ್ನು ನಾವು ಮಾಡಲಿಲ್ಲ ಅಂದ್ರೆ ಅದಕ್ಕೆ ಪೂರಕವಾಗಿ ಅನೇಕ ದೃಷ್ಟಿಯ ವಿಚಾರದಲ್ಲಿ ಜನರ ಮನುಷ್ಯ ಬರುವುದು ಸಹಜ. ಆ ದೃಷ್ಟಿಯಿಂದ ಅವ್ರು ಚಿಂತನೆ ಮಾಡ್ತಾರೋ ಅವ್ರು ಮಾಡೋದು ಸಹಜ ಐತೆ ಅದು. ಯಾಕಂದ್ರೆ ಜನರಿಗೆ ಜಿಲ್ಲೆ ಆಗೋದು ಬೇಕಾಗೈತಿ, ಬೆಳಗಾವಿ ಜಿಲ್ಲೆ ವಿಭಜನೆ ಆಗೋದು ಬೇಕಾಗೈತಿ, ಗೋಕಾಕ್ ಜಿಲ್ಲಾ ರಚನೆ ಆಗೋದು ಬೇಕಾಗೈತಿ. ನೀವು ಇಪ್ಪತ್ತೈದು ವರ್ಷ ಈ ಜಿಲ್ಲೆ ಅಧಿಕಾರ ಹಿಡ್ದಿರಿ, ಈ ತಾಲೂಕಿನ ಅಧಿಕಾರ ಹಿಡ್ದಿರಿ, ಇನ್ನೂ ಮಟ್ಟ ಜಿಲ್ಲೆ ಆಗಿಲ್ಲ ಅಂದ್ರೆ ಇಲ್ಲೇನೋ ನಿಮ್ಮಲ್ಲಿ ಸ್ವಲ್ಪ.
ಯಾಕಂದ್ರೆ ಇವತ್ತು ಘಟಪ್ರಭೆ ಸಾಕಷ್ಟು ಹರಿದು ಹೋಗ್ತಾರೆ, ನೀರಿನ ನಮ್ಮಲ್ಲಿ ಕೊರತೆ ಇಲ್ಲ ಗೋಕಾಕ್ ಮಟ್ಟಿಗೆ. ಆ ಭಾಗ ಚಿಕ್ಕೋಡಿ ಇರ್ಬೋದು, ಆ ಕೊರತೆ ಇಲ್ಲ ಅಂತಲ್ಲ. ಇಲ್ಲೇ ಇಷ್ಟು ನೀರಿದ್ದು ಸಹಿತ ವಾರದಲ್ಲಿ ಒಂದು ಎರಡು ಮೂರು ಸಲ ಆದರೂ ಸಹಿತ ಹೊಲಸು ನೀರು ಬರ್ತದೆ. ಮತ್ತು ಪ್ರತಿ ಹೆಚ್ಚು ಕಮ್ಮಿ ಇಲ್ಲಿ ಪ್ರವಾಹ ಬಂದಪ್ಪ ಅಂದ್ರೆ ಇಲ್ಲಿ ಗೋಕಾಕದ ತುಂಬ ಒಂದು ನಾವು ಪ್ರಾಬ್ಲಮ್ಗಳು ನೋಡ್ತಾ ಇದ್ವಿ ಅನೇಕ ಜನರು. ಇಲ್ಲಿ ನೋಡಿರಿ, ನಮ್ಮ ಇದ್ರ ಭಾಗದಾಗ ನೀರು ಒಳಗೆ ಬಂದುಬಿಡ್ತದೆ, ಬರೋದ್ರಿಂದ ಎಷ್ಟು ಜನ ತೊಂದರೆ ಅನುಭವಿಸ್ತಾರೆ ಇಡೀ ತಾಲೂಕು ತುಂಬ. ಇಲ್ಲೂ ಆಯಿತು, ನಮ್ಮ ಆಚೆ ಕಡೆ ಮುಳ್ಳಿ ತಾಲೂಕು ಅಂತ ಆಯಿತು. ಇವೆಲ್ಲ ನೋಡಿದಾಗ ರೀ ಇದಕ್ಕೊಂದು ಶಾಶ್ವತ ಪರಿಹಾರ ಯಾಕೆ ಆಗ್ತಾ ಇಲ್ಲ ಅಂತ.
ಇಲ್ಲ, ಅದಕ್ಕೆ ಅದಕ್ಕೊಂದು ಹೊಸ ವಿಚಾರ. ಈ ನೀವೇನು ಹೇಳಿದ್ರಲ್ಲ ಈಗ ಪ್ರವಾಹದ ಬಗ್ಗೆ, ನನ್ನ ಮನುಷ್ಯ ಒಂದು ಐತಿ, ಇದು ಬಹುಶಃ ಗೋಕಾಕ್ ತಾಲೂಕಿಗೆ ಎಷ್ಟು ಸಂಬಂಧಪಟ್ಟ ವಿಷಯ ಅಲ್ಲ, ಇದು ಇಡೀ ರಾಜ್ಯಕ್ಕೆ ದೇಶಕ್ಕೆ ಸಂಬಂಧಪಟ್ಟಂಥ ವಿಷಯ. ಇವತ್ತು ಪರಿಸ್ಥಿತಿ ಏನೈತೆ ನಮ್ಮ ದೇಶದೊಳಗೆ, ರಾಜ್ಯದೊಳಗೆ, ನಮ್ಮ ಜಿಲ್ಲಾದೊಳಗೆ ಇರ್ಬೋದು, ಪ್ರತಿಯೊಂದು ಊರಿಗೆ ಸೀಮಿತವಾಗಿನ. ಇವತ್ತು ನಾವು ಮೂಲತಃ ಸುಮಾರು ಒಂದು ನೂರು ವರ್ಷದಿಂದ ಹೊಳೆಯ ಮಟ್ಟ ಏನಿತ್ತು, ಅದರ ವಿಸ್ತೀರ್ಣ ಏನಿತ್ತು, ಅದು ಒಂದು ಹಳ್ಳದ ವಿಸ್ತೀರ್ಣ ಏನಿತ್ತು, ಅಥವಾ ಒಂದು ಕಾಲುವೆ ವಿಸ್ತೀರ್ಣ ಏನಿತ್ತು, ಅದನ್ನು ನಾವು ಇವತ್ತಿನ ಸನ್ನಿವೇಶಕ್ಕೆ ಸೂಕ್ಷ್ಮವಾಗಿ ನೋಡ್ಕೊಂಡ್ರೆ ಇವತ್ತು ಹೊಳಿ ಇದ್ದದ್ದು ಹಳ್ಳಾಗೈತಿ, ಹಳ್ಳ ಇದ್ದದ್ದು ಕಾವಲಾಗೈತಿ. ಬಹುಶಃ ನಾವು ನೀರನ್ನು ಬಯಸ್ತೀವಿ, ನಮ್ಮ ಹೊಳೆಗೆ ಹೋಗುತ್ತಂತ ಹೊಳೆಯಾಗ ನೀರು ಇರ್ಬೇಕಂತ ಬೇಡ್ಕೋತೀವಿ, ಹೊಲದಾಗ ನೀರು ಇಲ್ಲತ್ತೆ ಹೇಳ್ತೀವಿ. ಆದ್ರೆ ಆ ನೀರು ಇರೋಕೆ ಜಾಗ ಬೇಕಲ್ಲ ಅಲ್ಲಿ. ಬಹುಶಃ ಎರಡೂ ಕಡೆ ಒಂದು ಅತಿಕ್ರಮಣ ಆಗಿ ಎರಡೂ ಕಡೆ ಕಂಟಿ ಗಿಂಟಿ ಬೆಳೆದು ಗಿಡಗಳು ಬೆಳೆದ ನೀರು ನಿಲ್ಲಕ್ಕೆ ಆಸ್ಪದ ಇಲ್ಲಂಥ ಸ್ಥಿತಿ ನಿರ್ಮಾಣ ಆದಾಗ ಆ ಕಡೆ ಸರ್ಕಾರದ ಲಕ್ಷ್ಯ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಆ ಕಡೆ ಲಕ್ಷ್ಯ ಇಲ್ಲ.
ಹೌದು, ಈಗ ಇವತ್ತು ನಾವು ಚಿಕ್ಕೋಡಿ ಭಾಗದಲ್ಲೂ ಕೃಷ್ಣ ಹಾವಳಿ ಬರ್ತದೆ, ಇಲ್ಲೂ ಹಾವಳಿ ಆಗ್ತದೆ.
ಹ್ಞೂ ಆ ಲಕ್ಷ್ಯ ಇಲ್ಲ ನೋಡಿ.
ಯಾಕೆ ಇಳಕಲಿಗಿದ್ದಂಥ ಮನೆಗಳಿಗೆ ನೀರು ಎಕ್ದಮ್ ರಭಸಾಗಿ ಬಂದು ಬಿಡ್ತದೆ.
ಇವತ್ತಿನ ನನ್ನ ಅಭಿಪ್ರಾಯ ಏನೈತಂದ್ರೆ, ಇವತ್ತ ಸರ್ಕಾರದವರು ಒಂದು ಇಚ್ಛಾಶಕ್ತಿ ಪ್ರದರ್ಶನ ಮಾಡಲಿ, ದೃಢ ಸಂಕಲ್ಪ ಮಾಡಲಿ. ಸುಮಾರು ಎಪ್ಪತ್ತೆಂಬತ್ತು ವರ್ಷಗಳಿಂದ ನಮ್ಮ ನದಿಗಳು ಯಾವ ಒಂದು ಗಾತ್ರಕ್ಕಿದ್ದು ಆ ಗಾತ್ರಕ್ಕೆ ಅವ್ನು ಮರಳಿ ಒಯ್ಲಿ. ಹಂಗೆ ಹೋದ್ರೆ ಹೊಳಿ ಇದ್ದುದು ಕನಿಷ್ಠ ಈ ಕಡೆ ಒಂದು ನೂರು ಫುಟ್, ಆ ಕಡೆ ಒಂದು ನೂರು ಫುಟ್ ಸರಿತೈತಿ, ಜಾಗ ವಿಸ್ತೀರ್ಣ ಆಕೈತಿ. ಜಾಗ ವಿಸ್ತೀರ್ಣ ಆದಾಗ ನೀರು ಸರಳವಾಗಿ ಹರಿದು ಹೋಗೈತಿ, ಆ ಕಡೆ ಈ ಕಡೆ ನೀರು ಹೋಗಂಗಿಲ್ಲ. ಇದು ಒಂದನೇ ನಮ್ಗೆ ಅನುಕೂಲತೆ. ಎರಡನೇದು, ನದಿ ನೀರ ದೊಡ್ಡದಾಗ ನೀವು ಅಲ್ಲೆಲ್ಲಿ ಅಲ್ಲಿ ಚೆಕ್ ಡ್ಯಾಮ್ ಟೈಪ್ ಮಾಡಿಬಿಡ್ರಿ, ಅಲ್ಲೆಲ್ಲಿ ಅಲ್ಲೆಲ್ಲಿ ನೀರು ನಿಂದ್ರಕ್ಕೆ ಚಾಲು ಮಾಡ್ತೈತಿ. ಬಹುಶಃ ಅರ್ಧ ನೀರಿನ ಬವಣೆ ಎಂದೂ ಬರದ ರೀತಿಯೊಳಗೆ ಅದು ನೀರು ಹೋಗಿಬಿಡ್ತೈತಿ.
ಫ್ಲಡ್ ಇಫೆಕ್ಟ್ ಹೆಚ್ಚಾಗಂಗಿಲ್ಲ, ನಮಗೆ ನೀರು ಅವೈಲೇಬಲ್ ಆಗಂಗಿಲ್ಲ.
ಅಂದರೆ ಈ ದಿಶೆಯಲ್ಲೇ ಇಲ್ಲಿ ಶಾಸಕರಾಯಿತು, ಇಲ್ಲಿ ಉಸ್ತುವಾರಿ ಅಂತ ವಿಚಾರ ಮಾಡಬೇಕಾಗಿದ್ದು ಅನಿವಾರ್ಯ.
ಅದನ್ನು ಅಸೆಂಬ್ಲಿ ಅಸೆಂಬ್ಲಿ ಒಳಗೆ ಯಾರಾದರೂ ಶಾಸಕರು ಧ್ವನಿ ಎತ್ತಬೇಕು, ಅದು ಎಲ್ಲರ ಮನುಷ್ಯರೊಳಗೆ ಬರಬೇಕು.
ಇಲ್ಲಿ ನಮ್ಮಲ್ಲೇ ಮೊದಲು ನೋಡ್ಬೇಕಲ್ಲ. ಈಗ ಗೋಕಾಕ್ ಮತ್ತು ಚಿಕ್ಕೋಡಿ ಎರಡು ಭಾಗದಲ್ಲಿ ಸಹಿತ ಇಲ್ಲಿ ಉಸ್ತುವಾರಿ ಊರ ಇದ್ದಾರೆ, ಕೇಳಬೇಕಾಗ್ತದೆ, ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕಾಗ್ತದೆ ಅದನ್ನು.
ಅವ್ರು ಅವ್ರ ಧ್ವನಿ ಅಪ್ಪಿತಪ್ಪಿ ಅವ್ರ ಏನೇ ಧ್ವನಿ ಎತ್ತರೆ ಅವರ ಜನರ ಜನರು ಅವ್ರ ಬಗ್ಗೆನೇ ಶ್ಲಾಘನೆ ಮಾಡ್ತಾರೆ. ಬಹುಶಃ ನಮ್ಮ ನಮ್ಮ ಧ್ವನಿ ಅಸೆಂಬ್ಲಿ ಒಳಗಿರ್ಬೇಕು, ಸರ್ಕಾರದ ಮೇಲೆ ಇರಬೇಕು. ಸರ್ಕಾರ ನಮ್ಮ ಧ್ವನಿ ಹೆದರಿಕೆಯಿಂದ ಈ ಭಾಗದ ಯೋಜನೆಗಳನ್ನ ತುರ್ತಾಗಿ ಕೈಕೊಳ್ಳುವಂಥ ಸ್ಥಿತಿ ಒಳಗಿರ್ಬೇಕು. ಅಂದಾಗ ಆ ಧ್ವನಿಗೆ ಒಂದು ಮಹತ್ವ ಇರ್ತೈತಿ, ಇಲ್ಲಾಂದ್ರೆ ಬರೀ ಧ್ವನಿ ಧ್ವನಿ ಆಗಿಬಿಡ್ತೈತಿ.
ಇನ್ನು ಕೊನೆಯ ಪ್ರಶ್ನೆ ನಿಮಗೆ, ನೀವು ಈಗ ಏನು ಈ ಗೋಕಾಕ್ ಮತ್ತು ಚಿಕ್ಕೋಡಿ ಅದರಲ್ಲೂ ಮುಖ್ಯವಾಗಿ ನಿಮ್ಮ ಗೋಕಾಕ್ ಗೋಕಾಕ್ ಜಿಲ್ಲೆ ಆಗೋ ಸಲುವಾಗಿ ಈಗ ನೆಕ್ಸ್ಟ್ ಸ್ಟೆಪ್ ಏನು ಇಡ್ತಾ ಇದ್ದೀರಿ ನೀವು? ಅಂದ್ರೆ ಗೋಕಾಕ್ ಆಯಿತು, ಚಿಕ್ಕೋಡಿ ಆಯಿತು, ಎರಡು ಯಾಕಪ್ಪ ಅಂದರೆ ಇವತ್ತು ಒಂದು ಹಂತಕ್ಕೆ ಬಂದು ನಿಂತಿದ್ದಾವೆ. ಈಗ ಅವ್ರನ್ನ ನಾವು ತಿರಸ್ಕಾರ ಮಾಡೋಕ್ಕೆ ಬರಲ್ಲ ಬರ್ದಂಗೆ, ಇಲ್ಲಿ ಇವ್ರನ್ನ ತಿರಸ್ಕಾರ ಮಾಡೋಕ್ಕೆ ಬರ್ದಂಗೆ, ಬಟ್ ಎರಡೂ ಕಡೆ ಆಗಲೇಬೇಕಾದ ಅನಿವಾರ್ಯ ಇದೆ.
ಇಲ್ಲ, ಈಗ ಜಿಲ್ಲಾ ವಿಭಜನೆಗೆ ವಿರೋಧ ವ್ಯಕ್ತಪಡಿಸುತ್ತಾ ಕೆಲವೇ ಜನ ಚಿಂತಕರು ಇರೋದಲ್ಲ, ಅವ್ರಿಗೆ ನಾನು ಅತ್ಯಂತ ಕಳಕಳಿಯಿಂದ ಎರಡು ಮೂರು ಸಲ ಮನವಿ ಮಾಡ್ಕೊಂಡೆ ಮಾಧ್ಯಮ ಗೋಷ್ಠಿ ಮುಖಾಂತರ.
ಇದಕ್ಕೆ ನಿಮ್ಮ ಮೂವ್ಮೆಂಟ್ ಏನು ಮಾಡೋದು ನೆಕ್ಸ್ಟ್?
ಜಿಲ್ಲಾ ವಿಭಜನೆ ಆದ್ರಿಂದ ಆದ್ರೆ ಇವತ್ತು ಭಾಷೆಯ ಸಮಸ್ಯೆಯಿಂದ ಅಥವಾ ಗಡಿ ಸಮಸ್ಯೆಯಿಂದ ಜಿಲ್ಲೆಗೆ ಬೆಳಗಾವಿಗೆ ಯಾವುದೇ ಥರದ ಸಮಸ್ಯೆ ಆಗಂಗಿಲ್ಲ. ಅದರ ರಕ್ಷಣೆ ರಕ್ಷಣೆಗೆ ಸರ್ಕಾರ ಕಟಿಬದ್ಧೈತಿ, ಬೆಳಗಾವಿ ಜಿಲ್ಲೆಯ ಜನತೆ ಕಟಿಬದ್ಧಿದ್ದೀವಿ, ನಾವೆಲ್ಲ ಕನ್ನಡಿಗರಿಗೆ ಸೇರಿದ್ದೀವಿ. ಅದ್ರ ಬಗ್ಗೆ ನೀವು ಚಿಂತನೆ ಮಾಡಬೇಡ್ರಿ. ಅಲ್ಲ, ಅಧಿಕಾರ ವಿಕೇಂದ್ರಣಕ್ಕಾಗಬೇಕು. ಜಿಲ್ಲಾ ವಿಭಜನೆಯ ಮುಖಾಂತರ ಎಲ್ಲ ತಾಲೂಕುಗಳ ಸಮಗ್ರ ಅಭಿವೃದ್ಧಿ ಆಗಬೇಕು ಅನ್ನೋ ಒಂದು ಸಂಕಲ್ಪ ಏನಿದೆ ಅದಕ್ಕೆ ನೀವು ಸ್ಪಂದನೆ ಕೊಡ್ತೀರಿ, ಅವ್ರಿಗೆ ಮನವಿ ಮಾಡಿರಿ. ಅದ್ರ ಜೊತೆಗೆ ನಾವು ಹೋರಾಟಗಾರ, ಸಾಮಾನ್ಯ ಜನ, ನಾವು ಏನು ಮಾಡ್ಬೋದು ಅಂದ್ರೆ ಸರ್ಕಾರದ ಗಮನ ಸೆಳಿಬೋದು, ಸರ್ಕಾರದ ಮೇಲೆ ನಮ್ಮ ಧ್ವನಿ ಸರ್ಕಾರದ ಮಟ್ಟದಲ್ಲಿ ಇರುವಂತೆ ನೋಡ್ಕೋಬಹುದು, ಅಥವಾ ಜಿಲ್ಲೆ ಆಗಲೇಬೇಕನ್ನುವಂಥ ಈ ಭಾಗದ ಜನರ ಒತ್ತಾಸೆ ಇದೆ ಅನ್ನುವಂಥ ಒಂದು ಮನಸ್ಥಿತಿ ಸರ್ಕಾರದವರು ಇಳಿ ಉಳಿಲಿ ಅನ್ನುವಂಥ ಹೋರಾಟ ನಮ್ಮದು.
ಈಗ ನಡೆಸಿದ್ದೀರಿ ಅದನ್ನು, ಎಲ್ಲರೂ ಭೇಟಿ ಆಗ್ತಾ ಇದ್ದೀರಿ.
ಅದು ಅದು ನಿರಂತರವಾಗಿ ನಡೆಸ್ತೀವಿ. ಬಹುಶಃ ಇವತ್ತು ನಾಳೆ ಒಂದು ನಾವು ಪತ್ರಿಕಾಗೋಷ್ಠಿ ಕರೆದನು, ಮತ್ತು ಹೆಚ್ಚು ಕಡಿಮೆ ಒಂದು ಎರಡು ದಿವಸದೊಳಗನ ಗೋಕಾಕದೊಳಗೆ ಮತ್ತೊಂದು ಧರಣಿ ಸತ್ಯಾಗ್ರಹ ಗೋಕಾಕ್ ಜಿಲ್ಲೆ ಆಗಲಿಕ್ಕೆ ಮಾಡುವಂಥ ವಿಚಾರ ಇಲ್ಲ. ನಮ್ಮ ನಮ್ಮ ಹೋರಾಟ ಅಥವಾ ನಮ್ಮ ಶಕ್ತಿ ಇಟ್ಟಕ್ಕೆ ಸೀಮಿತ. ವಾಸ್ತವವಾಗಿ ಜಿಲ್ಲಾ ವಿಭಜನೆ ಯಾರು ಮಾಡ್ಬೇಕಂದ್ರೆ ಬೆಳಗಾವಿ ಜಿಲ್ಲೆಯ ಹದಿನೆಂಟು ಶಾಸಕರು ಕೊಂಡಿರಬೇಕು, ಸಚಿವರು ಅವ್ರನ್ನ ಕರಿಬೇಕು, ವಿಚಾರ ವಿನಿಮಯ ಮಾಡಬೇಕು, ವಿಚಾರ ವಿನಿಮಯ ಮಾಡಿ ಜಿಲ್ಲಾ ವಿಭಜನೆಗೆ ಚಾಲನೆ ಕೊಡಬೇಕು. ಇವತ್ತು ಹದಿನೆಂಟು ಜನ ಕುಡ್ಕೇಶಿಂದ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದೊಳಗೆ ಇನ್ನೊಬ್ಬರ ಸಚಿವರು ಕರ್ಕೊಂಡು ನಾಳೆ ಮುಖ್ಯಮಂತ್ರಿಗಳ ಮುಂದೆ ಇಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಶಾಸಕರಿಲ್ಲ, ನಾವು ಒಮ್ಮತದಿಂದ ನಿರ್ಣಯ ಮಾಡಿದೀವಿ, ಈ ರೀತಿ ಜಿಲ್ಲಾ ವಿಭಜನೆ ಮಾಡಿದ್ರೆ ಒಂದೇ ತಾಸಾಗ ಆರ್ಡರ್ ಆಗುತ್ತೆ. ಅಂಥ ರಾಜಕೀಯ ಇಚ್ಛಾಶಕ್ತಿಯನ್ನು ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು, ಇನ್ನೊಬ್ಬ ಸಚಿವರು, ಅದ್ರ ಜೊತೆಗೆ ನಮ್ಮ ಜಿಲ್ಲೆಯ ಶಾಸಕರು, ನಮ್ಮ ಸ್ಥಳೀಯ ಶಾಸಕರು ಕೈಕೊಳ್ಳಿರುವಂಥ ಒಂದು ಕೋರಿಕೆ ಐತಿ, ವಿನಂತಿ ಐತಿ, ಆಗ್ರಹ ಐತಿ.
ಇಲ್ಲಿವರೆಗೆ ನಮ್ಮ ಅಶೋಕ್ ನಿಂಗಯ್ಯ ಪೂಜಾರಿ ಅವರು ಎಲ್ಲರಿಗೂ ತಮ್ಮ ಕೋರಿಕೆಯನ್ನು ಏನಾಗಬೇಕಾಗ್ಯದ ಎಂತು ಮತ್ತು ಮುಂದಿನ ಹೆಜ್ಜೆಗಳನ್ನ ಎಲ್ಲನೂ ಮಾತಾಡಿದರು. ಜೊತೆಗೆ ಇನ್ನೂ ಗೋಕಾಕ್ ಜಿಲ್ಲೆ ಆಗೋದಕ್ಕೆ ಏನೇನು ಕೊರತೆಗಳಿದ್ದಾವೆ, ಏನು ಆಗೈತೆ ಅನ್ನೋದ್ರ ಬಗ್ಗೆ ಅವ್ರ ಬಗ್ಗೆಯೂ ತಮ್ಮ ಮನದ ಮಾತನ್ನು ಮಾತಾಡಿದರು. ಜೊತೆಗೆ ಚಿಕ್ಕೋಡಿ ಬಗ್ಗೆಯೂ ಮಾತಾಡಿದರು. ಬದಿಯ ತಾಲೂಕಂತ ಅವರ ಅವರೆಲ್ಲ ಕೀಳರಿಮೆ ಇರಲಾರ್ದು ಎರಡೂ ಆಗಲಿ ಜಲ್ದಿ, ಯಾಕಂದರೆ ಎರಡೂ ಭಾಗದ ಜನರಿಗೆ ಜಿಲ್ಲೆ ಆಗ್ಬೇಕಂತ ಬಯಸ್ತಾ ಇದ್ದಂಥ ಒಂದು ವಿಷಯ ಇದೆ. ಅದನ್ನು ಸಂಪೂರ್ಣ ಮಾಡಿ ನಮ್ಮ ಉಸ್ತುವಾರಿ ಸಚಿವರು ಮಾಡಿ ಆ ಜನಕ್ಕೊಂದು ಹೊಸ ಬದುಕನ್ನು ಹೊಸ ಅಭಿವೃದ್ಧಿಗೆ ಕಾರಣೀಕರ್ತರಾಗಲಿ ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಕೇಳಿದ್ರೆ ನಿಮಗೆ ನಿಮಗೇನು ಅನಿಸ್ತು ಇವರ ಮಾತುಗಳು, ಇವರ ಅಭಿಪ್ರಾಯಗಳು, ಅದನ್ನೆಲ್ಲ ನೀವು ಕಾಮೆಂಟ್ ಮಾಡ್ತಾಯಿರಿ. ಕಾಮೆಂಟ್ ಮಾಡಿ ನಮ್ಮ ಕೆಳಗಿನ ಬಾಕ್ಸಲ್ಲಿ ಹಾಕ್ತಾ ಇರುತ್ತೆ ಬರ್ರಿ. ಇದು ಲೈಕ್ ಲೈಕ್ ಮಾಡೋದು ಬರ್ರಿ, ಶೇರ್ ಮಾಡೋದು ಬರ್ರಿ, ಕಾಮೆಂಟ್ ಮಾಡೋದು ಬರ್ರಿ. ಯಾಕಪ್ಪ ಅಂತಂದ್ರೆ ಒಂದು ಹೊಸ ವಿಚಾರಗಳನ್ನ ನಾವು ನೀಡಬೇಕು, ಜನಕ್ಕೆ ಹೇಳಿ ತಿಳಿಸ್ಬೇಕು ಅಂತೇಳಿ ಆಯಾ ಆಯಾ ವಿಷಯಕ್ಕೆ ಸಂಬಂಧಿಸಿದಂಥ ಒಬ್ಬ ಹಿರಿಯರನ್ನು ಕರೆಸಿ ಮಾತಾಡ್ತಾ ಇದ್ದೀವಿ. ಇವರು ಈ ಭಾಗದಲ್ಲಿ ಅದರಲ್ಲೂ ಜಿಲ್ಲಾ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದಂಥವ್ರ ಅವ್ರು ತಮ್ಮ ಅಭಿಪ್ರಾಯ ಹೇಳಿದ್ದಾರೆ. ಇದಕ್ಕೆ ನೀವು ಲೈಕ್ ಮಾಡ್ತೀರ ಅಂತ ತಿಳಿದಿದ್ದೀನಿ, ಹಾಗೆ ಕಾಮೆಂಟ್ ಮಾಡೋದು ಮಾಡೇ ಮಾಡ್ತೀರ ಅಂತ ತಿಳಿದಿದ್ದೀನಿ. ಮತ್ತು ಕೊನೆಯದಾಗಿ ಅದನ್ನು ಸಬ್ಸ್ಕ್ರೈಬ್ ಮಾಡ್ತೀರಿ. ಮತ್ತು ಇದಕ್ಕಿಂತ ಹೆಚ್ಚಿಗೆ ಇನ್ನೊಂದು ಮಾತು ಹೇಳುವಂಥದ್ದು ಏನಪ್ಪ ಅಂದ್ರೆ, ಈಗೆಲ್ಲ ಮಾತಾಡೋಂಥ ವಿಷಯಗಳು ಚರ್ಚೆಗೆ ಬರಲಿ, ಜನ ಮಾತಾಡಲಿ ಅನ್ನೋ ಹಂಬಲ ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಯಲ್ಲಿ ವಂದನೆಗಳು.